ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಮಹಾತ್ಮ ಗಾಂಧೀಜಿ ಉದ್ಯೋಗ ಖಾತ್ರಿ ಯೋಜನೆಯಡಿ ಡ್ರ್ಯಾಗನ್ ಫ್ರೂಟ್ ಬೆಳೆಯಲು ರೈತರಿಗೆ ನೀಡುತ್ತಿರುವ ಅನುದಾನ ಸದುಪಯೋಗ ಪಡೆದುಕೊಂಡಿರುವ ಗದಗದ ರೈತರು ಡ್ರ್ಯಾಗನ್ ಫ್ರೂಟ್ ಬೆಳೆದು ಇತರರಿಗೆ ಮಾದರಿಯಾಗಿದ್ದಾರೆ. ಈ ಕುರಿತು ಒಂದು ವರದಿ ಇಲ್ಲಿದೆ. ಸಾವಯವ ಕೃಷಿ ಪದ್ಧತಿ ಜೊತೆಗೆ ಹನಿ ನೀರಾವರಿ ಮೂಲಕ ಡ್ರ್ಯಾಗನ್ ಫ್ರೂಟ್ಸ್ ಬೆಳೆದು ಕೈತುಂಬ ಹಣ ಸಂಪಾದಿಸುವಂತಾಗಿದೆ. ಗದಗ ಜಿಲ್ಲಾ ಪಂಚಾಯಿತಿ ಮತ್ತು ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ರೈತರಿಗೆ ವರ್ಷಕ್ಕೆ ಐದು ಲಕ್ಷ ರೂಪಾಯಿ ಸಹಾಯಧನ ನೀಡಿ ಡ್ರ್ಯಾಗನ್ ಫ್ರೂಟ್ಸ್ ಬೆಳೆಯಲು ಪ್ರೋತ್ಸಾಹ ನೀಡುತ್ತಿದ್ದು, ಜಿಲ್ಲೆಯ ಏಳು ತಾಲೂಕಿನ ರೈತರು ಡ್ರ್ಯಾಗನ್ ಫ್ರೂಟ್ಸ್ ಬೆಳೆದು ಉತ್ತಮ ಇಳುವರಿ ಪಡೆದಿದ್ದಾರೆ. ಗದಗ ಜಿಲ್ಲೆಯಲ್ಲಿ ಬಹುತೇಕ ರೈತರು ಬಯಲು ಸೀಮೆಯಲ್ಲಿ ಡ್ರ್ಯಾಗನ್ ಫ್ರೂಟ್ಸ್ ಬೆಳೆಯುವ ಮೂಲಕ ಬಂಗಾರದ ಬೆಳೆ ತೆಗೆದಿದ್ದಾರೆ. ಯಾವುದೇ ರಾಸಾಯನಿಕ ಬಳಸದೆ ಕಡಿಮೆ ವೆಚ್ಚದಲ್ಲಿ ಅಧಿಕ ಲಾಭ ಗಳಿಸಿರುವ ರೈತರು ಹೊಸ ಪ್ರಯೋಗಕ್ಕೆ ಮುಂದಾಗಿದ್ದಾರೆ. ರೈತರು ಹೊಸ ಹೊಸ ತಳಿಗಳನ್ನು ತಮ್ಮ ಜಮೀನಿನಲ್ಲಿ ಬೆಳೆಯುತ್ತಿದ್ದು ಹೆಚ್ಚು ಲಾಭ ಮಾಡಿದ್ದಾರೆ. ಈ ಮೂಲಕ ಇನ್ನಷ್ಟು ರೈತರು ಡ್ರ್ಯಾಗನ್ ಫ್ರೂಟ್ಸ್ ಬೆಳೆಯಲು ಮಾದರಿಯಾಗಿದ್ದಾರೆ. ದೂರದರ್ಶನದೊಂದಿಗೆ ಕೃಷಿಕ ಚಂದ್ರು ಲಮಾಣಿ, ಕಡಿಮೆ ನೀರಿನಲ್ಲಿ ಯಾವುದೇ ರಾಸಾಯನಿಕ ಬಳಸದೆ ಡ್ರ್ಯಾಗನ್ ಫ್ರೂಟ್ಸ್ ಬೆಳೆಯಬಹುದು. ಪ್ರತಿ ವಾರ ಒಂದರಿಂದ ಎರಡು ಕ್ವಿಂಟಾಲ್ ಇಳುವರಿ ಪಡೆಯಲಾಗುತ್ತಿದೆ ಎಂದರು.
ಪ್ರತಿ ವಾರಕ್ಕೆ ಕ್ವಿಂಟಲ್ ಎರಡು ಕ್ವಿಂಟಲ್ ಮಟ್ಟ ಬರ್ತದೆ ಸರ್ ಹಣ್ಣು. ಚೆನ್ನಾಗಿದೆ ಸರ್, ಯಾರು ರೈತನೂ ಬೆಳಿಬೋದು ಸರ್. ಅಷ್ಟು ನೀರಿಂದ ಏನು ಅವಶ್ಯ ಅವಶ್ಯಕತೆ ಇಲ್ಲ ಸರ್ ಅದಕ್ಕೆ. ಏನೋ ತಿಂಗಳಿಗೊಮ್ಮೆ, ಹದಿನೈದು ದಿವಸಕ್ಕೊಮ್ಮೆ, ಹದಿನೈದು ಡ್ರಿಪ್ ಮೂಲಕ ಹದಿನೈದು ದಿವಸ, ಇಪ್ಪತ್ತು ದಿವಸಕ್ಕೊಮ್ಮೆ, ಇಪ್ಪತ್ತು ನಿಮಿಷದಿಂದ ಒಂದು ಅರ್ಧ ತಾಸು ಮಟ್ಟ ಕೊಟ್ಟರೆ ಅಷ್ಟೇ ಸಾಕು ಸರ್ ಬೆಳಿಲಿಕ್ಕೆ. ಮತ್ತು ಅದಕ್ಕೆ ಮತ್ತು ಮಳೆಗಾಲಕ್ಕೆ ಅವಲಂಬನೆ ಆಗುತ್ತೆ ಸರ್ ಇದು.
ಮತ್ತೋರ್ವ ರೈತ ಹಾವೇಶ ನಾಯಕ್, ಡ್ರ್ಯಾಗನ್ ಫ್ರೂಟ್ಸ್ ಬೆಳೆಯಿಂದ ಉತ್ತಮ ಲಾಭ ದೊರೆಯುತ್ತಿದ್ದು ಆರ್ಥಿಕವಾಗಿ ಸುಧಾರಣೆ ಕಂಡಿದೆ. ಈ ಹಣ್ಣು ಸಂಪೂರ್ಣವಾಗಿ ಸಾವಯವ ಕೃಷಿ ಪದ್ಧತಿಯಿಂದ ಬೆಳೆಯಲಾಗುತ್ತಿದ್ದು ಆರೋಗ್ಯಕ್ಕೆ ಉತ್ತಮ ಎಂದು ಹೇಳಿದರು.
ಸರ್, ಮೊದ್ಲಕ್ಕ ಗೋವಿನ ಜೋಳ ಬಿತ್ತುತ್ತಿದ್ವಿ, ಅದರಲ್ಲಿದ್ದ ಏನು ಉಪಯೋಗ ಆಗ್ತಿದ್ದಿಲ್ಲ ಸರ್. ಇದನ್ನು ಹಾಕಿದ ಕೂಡಲೇ ಮನೆಗೆ ಸ್ವಲ್ಪ ಖರ್ಚು ಎಲ್ಲ ಬರ್ತಿದ್ವು ಸರ್. ಲಾಭ ಅನ್ನೋದು ಇದರಲ್ಲೇನೆ ಕಂಡೀವಿ ಸರ್ ನಾವು. ಇದು ಹಾಕೋದು ಭಾಳ ಒಳ್ಳೇದು.
ಜಿಲ್ಲಾ ಪಂಚಾಯಿತಿ ಐಇಸಿ ಸಂಯೋಜಕ ವಿಎಸ್ ಸಜ್ಜನ್, ಕಳೆದ ಎರಡು ವರ್ಷಗಳಿಂದ ಮನ್ರೇಗಾ ಸಹಾಯವಾಣಿಗೆ ಕರೆ ಮಾಡುವ ಎಲ್ಲ ರೈತರಿಗೆ ಸಹಾಯಧನ ಮತ್ತು ಡ್ರ್ಯಾಗನ್ ಫ್ರೂಟ್ಸ್ ಬೆಳೆಯುವ ಬಗ್ಗೆ ಮಾಹಿತಿ ನೀಡಲಾಗುತ್ತಿದ್ದು, ಹೆಚ್ಚು ಹೆಚ್ಚು ರೈತರು ಈ ಯೋಜನೆಯ ಫಲಾನುಭವಿಗಳನ್ನಾಗಿಸಲು ಪ್ರಯತ್ನ ನಡೆಯುತ್ತಿದೆ ಎಂದರು.
ಇವ್ರು ಮಾಡಿರ್ತಕ್ಕಂಥ ತೋಟನ ನೋಡಿ ಇದೇ ತೋಟನ ಯಶಸ್ವಿ ಅಂತ ರೈತರನ್ನ ನಾವೇನು ಮಾಡಿದ್ವಿ, ನಮ್ಮ ಜಿಲ್ಲಾ ಪಂಚಾಯತಿಯಿಂದ ಪಬ್ಲಿಕ್ಕಿಗೆ ಜನರಿಗೆ ಏನಾದ್ರು ಅವೇರ್ನೆಸ್ ಮೂಡಿಸ್ಬೇಕನ್ನೋ ಒಂದು ಉದ್ದೇಶದಿಂದ ಇವರ ತೋಟನ ನಾವು ಇವರ ಫೋಟೋ ಸಮೇತ ಮತ್ತು ತೋಟನೆಲ್ಲ ಒಂದು ಪೇಪರಲ್ಲಿ ಒಂದು ಸುದ್ದಿ ಮಾಡಿಕೊಟ್ವಿ. ಆ ಸುದ್ದಿ ನೋಡತಕ್ಕಂಥ ತುಂಬ ರೈತರು, ನಮ್ಮ ಜಿಲ್ಲಾ ವ್ಯಾಪ್ತಿಯ ರೈತರುಗಳು ಫೋನ್ ಮಾಡಿ, ಸರ್ ನಾನು ಕೂಡ ಡ್ರ್ಯಾಗನ್ ಫ್ರೂಟ್ ಬೆಳಿಬೇಕಂತ ಆಸಕ್ತಿ ಇದೆ, ಏನು ಮಾಡಬೇಕು ಏನೇ ಅಂತ ಮಾಹಿತಿ ತಿಳ್ಕೊಂಡ್ರು. ಆ ನಂತರ ಬಂದಿರತಕ್ಕಂಥ ಆರುನೂರ ಮೂವತ್ತು ಕರೆಗಳಲ್ಲಿ ನಾವು ಆ ನೆಕ್ಸ್ಟ್ ಮುಂದಿನ ವರ್ಷಗಳಲ್ಲಿ ಕಡಿಮೆ ಅಂದರೂ ಎಲ್ಲ ರೈತರು ಕೂಡ ನಾವು ನಮ್ಮ ಜಿಲ್ಲಾ ಪಂಚಾಯತಿಯಿಂದ ನರೇಗಾ ಕ್ರಿಯಾ ಯೋಜನೆಯಲ್ಲಿ ಅವ್ರನ್ನ ಅನುಮೋದನೆಗೊಳಿಸಿದ್ವಿ. ಈಗ ಸದರಿ ಈ ವರ್ಷ ನಾವು ನೋಡಿದಾಗೆ ಒಂದು ಹದಿನೆಂಟು ಜನ ರೈತರು ನಮ್ಗೆ ಯಶಸ್ವಿ ರೈತರು ಡ್ರ್ಯಾಗನ್ ಫ್ರೂಟ್ಸ್ ಬೆಳೆದವರು ನಮ್ಗೆ ಸಿಗ್ತಾರೆ.
ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಭರತ್ ರೈತರಿಗೆ ಸಹಾಯಧನ ನೀಡಿ ಕಡಿಮೆ ವೆಚ್ಚದಲ್ಲಿ ಅಧಿಕ ಲಾಭ ಬರುವ ಬೆಳೆ ಬೆಳೆಯುವ ಬಗ್ಗೆ ಮಾಹಿತಿ ನೀಡುತ್ತಾ ಬರುತ್ತಿದ್ದು, ಪ್ರತಿ ವರ್ಷ ಈ ಹಣ್ಣು ಬೆಳೆಯುವ ರೈತರ ಸಂಖ್ಯೆ ಹೆಚ್ಚಾಗುತ್ತಿದೆ ಎಂದು ತಿಳಿಸಿದರು.
ನಮ್ಮ ಜಿಲ್ಲಾ ಪಂಚಾಯತ್ ವತಿಯಿಂದ ನಮ್ಮ ತರ ನಮ್ಮ ಜಿಲ್ಲೆಯಲ್ಲಿ ಬರುವ ಎಲ್ಲ ಒಂದು ರೈತರಿಗೂ ಈ ಒಂದು ಮಾಹಿತಿ ತಲುಪಲಿಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಒಂದು I C I ಚಟುವಟಿಕೆಗಳನ್ನ ನಾವು ಹಮ್ಮಿಕೊಂಡಿದ್ದೀವಿ. ಅದರ ಒಂದು ಭಾಗವಾಗಿ ಆಸಕ್ತಿ ಇರುವ ರೈತರು ಜಿಲ್ಲಾ ಪಂಚಾಯತಿಗೆ ಕೇವಲ ಒಂದು ಫೋನ್ ಕರೆ ಮಾಡಿ ಹೇಳಿ ತಿಳಿಸಿದರೆ ಅವ್ರ ಹೆಸರಿಗೆ ನಾವು ಕ್ರಿಯಾಯೋಜನೆಯನ್ನು ರೂಪಿಸಿ ಆ ಒಂದು ಬೆಳೆಯನ್ನು ಸಹ ಅವರು ಜಮೀನಲ್ಲಿ ಅನುಷ್ಠಾನ ಮಾಡಲಿಕ್ಕೆ ವ್ಯವಸ್ಥೆಯನ್ನು ಕಲ್ಪಿಸುವ ಒಂದು ಯೋಜನೆಯನ್ನು ರೂಪಿಸಿಕೊಂಡಿದ್ದೀವಿ.
ಒಟ್ಟಾರೆ ಕೇಂದ್ರ ಸರ್ಕಾರದ ಮನ್ರೇಗಾ ಯೋಜನೆಯಿಂದ ರೈತರು ಹೊಸ ಕೃಷಿ ಜೊತೆಗೆ ಆರ್ಥಿಕವಾಗಿ ಸಬಲರಾಗುತ್ತಿರುವುದು ಹೆಮ್ಮೆಯ ಸಂಗತಿ.